ಸರ್ ನಮಸ್ತೆ, ನನ್ನ ಹೆಸರು ದಯಾನಂದ ಸ್ವಾಮಿ ಅಂತ, ಊರು ತಿಪಟೂರು, ಸಿಂಹಾಸನ ಚಿತ್ರದ ನಿರ್ದೇಶಕ. ನಾನು ತುಂಬ ಕಿರುತೆರೆಯಲ್ಲಿ ಹಿರುತೆರೆಯಲ್ಲೆಲ್ಲ ಅಸಿಸ್ಟೆಂಟ್ ಡೈರೆಕ್ಟರ್ ಮಾಡಿದ್ದೀನಿ, ಗೋಸಿ ಅಂತ ಡೈಲಾಗ್ ರೈಟರ್ ಮಾಡಿದ್ದೀನಿ. ಈ ಸಿನಿಮಾದಲ್ಲಿ ಒಂದು ಪೊಲಿಟಿಕಲ್ ಡ್ರಾಮಾ ಇಟ್ಕೊಂಡು ಮಾಡ್ತಾ ಇದ್ದೀನಿ. ಒಬ್ಬ ಸಾಮಾನ್ಯ ವ್ಯಕ್ತಿ ಯಾವ ರೀತಿ ಪೊಲಿಟಿಕಲ್ಲಿ ಬೆಳಿತಾನೆ ಅನ್ನೋದೊಂದು ಸ್ಟೋರಿ ಮಾಡ್ಕೊಂಡು ಇದು ಮಾಡ್ತೀನಿ
ಯಾವ ಜಾನರಲ್ಲಿ ಹೋಗುತ್ತೆ sir cinema?
Sir. Political drama.
ಎಲ್ಲೆಲ್ಲಿ ಶೂಟಿಂಗ್ ಇದೆ ಸರ್?
Shooting Bengaluru, Mysuru, Channapatna sir.
Sir, ಯಾರು ಕಲಾವಿದರು ಇದ್ದಾರೆ ಸಿನಿಮಾದಲ್ಲಿ?
ಆ, ಚಂದ್ರು ಅವರು ಇದ್ದಾರೆ, ರೇಷ್ಮಾ ಅವರು ಇದ್ದಾರೆ, ಆ, ಸಂಜಯ್ ಅಂತ ಸಣ್ಣಕ್ಕಿ ಅವ್ರು ಮಾಡ್ತಾ ಇದ್ದಾರೆ. ಇನ್ನೂ ಹಿರಿಯ ಕಲಾವಿದರೆಲ್ಲ ಮಾಡಬೇಕು.
ಯಾವಾಗ ಶೂಟಿಂಗ್ ಸ್ಟಾರ್ಟ್ ಸರ್?
ಸರ್, ನಾಳೆ ಸ್ಟಾರ್ಟ್
ಲೊಕೇಶನ್ ಎಲ್ಲೆಲ್ಲಿದೆ ಸರ್?
ಸರ್. ಬೆಂಗಳೂರು, ಮೈಸೂರು, ಚನ್ನಪಟ್ಟಣ
ಹಿರಿಯ ಕಲಾವಿದರು ಯಾರು ಇದ್ದಾರೆ ಸರ್?
ಸರ್. ಹಿರಿಯ ಕಲಾವಿದರು ಇನ್ನೂ ಸೆಲೆಕ್ಟ್ ಮಾಡ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಸೊ ಇದು ನನ್ನ ಸೆಕೆಂಡ್ನೇ ಮೂವಿ. ಸೊ ಸರ್ ಸ್ಕ್ರಿಪ್ಟ್ ಹೇಳಿದಾಗ ನಂಗೆ ತುಂಬ ಹ್ಯಾಪಿ ಆಯಿತು. ಸೊ ಇದು ನನ್ನ ಪೊಲಿಟಿಕಲ್ ಬ್ಯಾಕ್ಗ್ರೌಂಡು. ಸೊ ಹಿರಿಯನ್ನ ಎಲ್ಲ ಹೇಳಬೇಕಾದ್ರೆ ತುಂಬ ಹ್ಯಾಪಿ ಅನ್ನಿಸ್ತು ನನಗೆ.
ಹಿಂದೆ ಯಾವ ಸಿನಿಮಾ ಮಾಡಿದ್ದಾರೆ ಮೇಡಮ್?
ಒಂದು ಮೂವಿ ಒಂದು ಕಂಪ್ಲೀಟ್ ಆಗಿದೆ.
ಇದು ಎಷ್ಟನೇ ಮೂವಿ ಇದು?
ಇದು ಎರಡನೇ ಮೂವಿ.
ಮೊದಲೇ ಮೂವಿ ಯಾವುದು?
ಮೊದಲೇ ಮೂವಿ ಯಾವುದು?
ಅದು ಇನ್ನೂ ಎಡಿಟಿಂಗ್ ನಡೀತಾ ಇದೆ. ಟೈಟಲ್ ಎಡಿಟಿಂಗ್ ಆದ್ಮೇಲೆ ಹೇಳ್ತೀನಿ.
Okay madam.
Producer ನೀವು ಬನ್ನಿ.
ಸೊ ಮಲ್ಲೇಶ್ವರಂ ಪ್ರೊಡಕ್ಷನ್ಸ್ ನಮ್ಮ ಬ್ಯಾನರ್ಲೇ ಮಾಡ್ತಾ ಇರೋದು ಸಿನಿಮಾ. ಸೊ ಇವರು ಒಂದು ಸಾಮಾನ್ಯದ ವ್ಯಕ್ತಿ ಪೊಲಿಟಿಕಲ್ ಬಂದು ಹೆಂಗೆ ಬೆಳಿತಾನೆ ಅನ್ನೋದು ಕಾನ್ಸೆಪ್ಟು. ಆಮೇಲೆ ಎರಡನೇದಾಗಿ ಡೈರೆಕ್ಟ್ರು ಬಂದು ನಮಗೆ ತುಂಬ ಒಂದು ಹತ್ತು ಹದಿನೈದು ವರ್ಷದಿಂದ ಸ್ನೇಹಿತರಿಬ್ಬರು. ಸೊ ಒಂದು ಒಳ್ಳೆ ಸಿನಿಮಾ ಮಾಡೋಣ ಸರ್ ಅಂತ ಹೇಳಿದ್ರು. ಅದಕ್ಕೆ ಸಿನಿಮಾ ಮಾಡ್ತಾ ಇದ್ದೀನಿ ಸರ್ ಸಿನಿಮಾ.
ಇದು ಎಷ್ಟನೇ ಸಿನಿಮಾ ಸರ್ ನಿಮ್ಮದು?
ಸರ್, ನಂದು ಮೊದಲು ನಿಂತಿದೆ, ಎಲ್ಲ ಹಳೇದೆಲ್ಲ ನಿಂತಿದೆ. ಜನ ಅಂತ ಒಂದು ಮಾಡಿದೆ, ಆಮೇಲೆ ಗೌರಿಘಾಟ್ ಅಂತ ಮಾಡಿದೆ, ಆ ಥರ ಸಿನಿಮಾ ಮಾಡಿದೆ. ಅದಲ್ಲದೆ ಆಮೇಲೆ ಚಾನಲ್ ಹತ್ತು ವರ್ಷ ಕೆಲಸ ಮಾಡಿದೆ, ನಾನು ಕೆಲಸ ಮಾಡಿದ್ದೀನಿ. ಸೊ ಹಾಗಾಗಿ ಇದು ಓನ್ ಪ್ರೊಡಕ್ಷನ್ ಆಗಿ ನಾನು
ಸಾಕಾ?
ಪ್ರೊಡ್ಯೂಸ್ ಮಾಡ್ಬೇಕಂತ ಏನಿದೆ ಸಿನಿಮಾ ಆ್ಯಕ್ಟಿಂಗ್ ಮಾಡಬೇಕು ಅಂತ ಆಸೆ?
ಸರ್, ಆ್ಯಕ್ಟಿಂಗ್ ಮಾಡ್ಬೇಕಂತ ನನಗೆ ಅವಾಗಿಂದಾನೇ ಹುಚ್ಚಿದೆ, ತುಂಬ ಹುಚ್ಚಿದೆ. ಸಿನಿಮಾ ಅಂದರೆ ತುಂಬ ಹುಚ್ಚು. ಯಾಕಂದರೆ ಸಿನಿಮಾಗೋಸ್ಕರನೇ ನಾನು ಅವಾಗಿಂದ ಚಾನಲಲ್ಲಿ ಕೆಲಸ ಮಾಡಿದೆ, ಸಿನಿಮಾಗೋಸ್ಕರ.
ನಿಮ್ಮ ಬ್ಯಾಕ್ಗ್ರೌಂಡ್ ಏನು ಸರ್?
ಸರ್,
ನಿಮ್ಮ ಬ್ಯಾಕ್ಗ್ರೌಂಡ್ ಏನು?
ಏನು ಕೆಲಸ ಮಾಡಿ?
ಬ್ಯಾಕ್ಗ್ರೌಂಡು ಅದೇ ಸ್ನೇಹಿತರುಗಳು, ಒಳ್ಳೊಳ್ಳೆ ಸ್ನೇಹಿತರುಗಳಿದ್ದಾರೆ ಸರ್. ಸೊ ಸ್ನೇಹಿತರುಗಳೆಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಅವರು ಇದರಿಂದ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ ಸರ್.